ಫ್ರೆಂಡ್ಸ್ ನಮಸ್ಕಾರ, ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ನಾನೊಂದು ಪುಟ್ಟ ಪ್ರೇಮ ಕಥೆಯನ್ನು ಹಾಕ್ತಾಯಿದ್ದೀನಿ. ಇಲ್ಲಿವರೆಗೂ ಸ್ವಲ್ಪ ಬೇರೆ ಬೇರೆ ರೀತಿಯಾದ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳಿಬಿಟ್ಟು ಆಗಾಗ ಈ ರೀತಿ ಸ್ಟೋರಿಗಳನ್ನು ನಾನು ಹಾಕ್ತಾ ಇರ್ತೀನಿ. ಫ್ರೆಂಡ್ಸ್, ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನನ್ನ ಮುದ್ದು ಕೋಗಿಲೆಯೇ, ನನಗೆ ಚೆನ್ನಾಗಿ ನೆನಪಿದೆ. ಅವತ್ತು ನಮ್ಮೂರಲ್ಲಿ ಊರ ಹಬ್ಬ. ಆ ಸಂಭ್ರಮದ ನಡುವೆ ವೇದಿಕೆಗೆ ಬಂದು ನೀನು ಮೈಕ್ ಹಿಡಿದು, ನಾನು ಬಡವಿ ಆತ ಬಡವ, ಒಲವೇ ನಮ್ಮ ಬದುಕು, ಬಳಸಿಕೊಂಡೆ ವದನೆ ನಾವು, ಅದಕ್ಕೂ ಇದಕ್ಕೂ ಎದಕ್ಕೂ, ಈ ರೀತಿಯಾಗಿ ನೀನು ಹಾಡ್ದೆಯಲ್ಲ, ಆಗ ಏನಂದರೆ ಏನೂ ನನಗೆ ಅನ್ನಿಸ್ಲಿಲ್ಲ. ಆದರೆ ತೋಳುಗಳಿಗೆ ತೋಳ ಬಂದು ಕೆನ್ನೆ ತುಂಬ ಮುತ್ತು ಅಂತಂದು ಸುಮ್ಮನೆ ನನ್ನ ಕಡೆ ನೋಡಿದೆಯಲ್ಲ, ಆವಾಗ ಮಾತ್ರ ನಾ ಹೇಳಿದ್ದು ನಿಂಗೆ ಕಣೋ ಹುಡುಗ ಅಂದಂತಾಯಿತು. ನನಗೆ ನೀನು ಹೇಳಿದ್ದು ಅನ್ನೋ ರೀತಿಯಲ್ಲಿ ನನಗೆ ಅನ್ನಿಸ್ಬಿಡ್ತು. ಅವತ್ತಿಂದ ಶುರು ನನ್ನ ಪ್ರತಿ ರಾತ್ರಿ ಶಿವರಾತ್ರಿ. ನಿಜ ಹೇಳ್ತೀನಿ ಚಿನ್ನಿ, ನಾನು ಮೊದಲಿನಿಂದಲೂ ಒಡ್ಡೊಡ್ಡು ಹುಡುಗ, ಒರಟಾಗಿರ್ತಕ್ಕಂಥ ಹುಡುಗ. ನನ್ನ ಅಭಿರುಚಿಗಳು ಹಾಗೇ ಇದ್ವು. ಹೇಗಂದರೆ ಯಾವುದೆಂದರೆ ಯಾವುದರಲ್ಲೂ ದೇವರಾಣೆಗೂ ಶಿಸ್ತು ಇರಲಿಲ್ಲ. ಕೆಂಪು ಶರ್ಟಿಗೆ ಅದಕ್ಕಿಂತಲೂ ಗಾಢ ಬಣ್ಣದ ಪ್ಯಾಂಟ್ ಒಂದನ್ನು ಹಾಕಿ ನಡೆದು ಬಿಡ್ತಾ ಇದ್ದೆ. ಶಿಸ್ತು ಅಂತಕ್ಕಂಥದ್ದೇ ಇರಲಿಲ್ಲ. ಬಾಚಣಿಕೆಗೂ ತಲೆಗೂ ಸಂಬಂಧವೇ ಇರಲಿಲ್ಲ. ಆದರೆ ನೀನು ತಂಗಾಳಿಯಂತೆ ಬದುಕಿನೊಳಗೆ ನಡೆದು ಬಂದೆ ನೋಡು, ನನ್ನ ಪೂರ್ತಿ ಬದುಕೇ ಬದಲಾಗೋಯಿತು. ಹೇಗೋ ಬದುಕಿದ್ರಾಯ್ತು ಬಿಡು ಅಂತಿದ್ದವನು ನಾನು. ಅದನ್ನು ಮರೆತು ಹೀಗೇ ಬದುಕಬೇಕು ಅಂದುಕೊಂಡೆ. ಅವತ್ತಿನಿಂದಲೇ ಶುರುವಾಯಿತು ನನ್ನ ಬಗೆ ಬಗೆಯ ಪೇಚಾಟಗಳು. ನಾನು ಕಟ್ಟಿಂಗ್ ಮಾಡಿಸಿಕೊಂಡು ಬರುವಾಗ ಮೇಲಿನ ಮನೆ ಆಂಟಿ ಅದ್ಭುತವನ್ನು ನೋಡಿದಂತೆ ನೋಡಿದರು. ಯಾಕಂದರೆ ಆ ರೀತಿ ಇದ್ದೆ ನಾನು. ಚಂದಗೆ ಡ್ರೆಸ್ ಮಾಡಿಕೊಂಡು ಹೊರಟಿದ್ದು ಅದೇ ಮೊದಲು ನೋಡು. ಪಕ್ಕದ ಮನೆ ಹುಡುಗಿ ಕಿಟಕಿ ಪಕ್ಕವೇ ನಿಂತು ಬಿಟ್ಟಿದ್ಲು.
ಇದೆಲ್ಲ ಸಾಧ್ಯವಾದದ್ದು ನಿನ್ನಿಂದ ಕಣೇ. ಎಲ್ಲರೂ ನನ್ನನ್ನೇ ಬೆರಗಿನಿಂದ ನೋಡಲು ನಿಂತಾರಲ್ಲ, ಅವತ್ತಿಂದಲೇ ನಾನು ಸಂಗೀತ ಕಲಿಯಲು ಶುರು ಮಾಡಿದೆ. ವಾರದ ನಂತರ ನಾನು ತಾರಕ ಸ್ವರದಲ್ಲಿ ಬಾರೇ ರಾಜಕುಮಾರಿ ಹೋಗೋಣ ಜಂಬು ಸವಾರಿ, ಬಾರೇ ರಾಜಕುಮಾರಿ ಹೋಗೋಣ ಜಂಬು ಸವಾರಿ, ಈ ರೀತಿಯಾಗಿ ಹಾಡನ್ನು ಹಾಡ್ತಾ ಇದ್ದರೆ ಇಡೀ ವಟಾರದವರು ಸ್ಪಷ್ಟವಾಗಿ ನನಗೆ ಕಾಣೋ ರೀತಿಯಲ್ಲಿ ನಿಂತ್ಕೊಂಡು ಕಿವಿಗೆ ಹತ್ತಿ ತುರುಕೊಂಡು ಆವಾಗಲೇ ನನ್ನ ಹುಡುಗಿ ನಿಂತ್ಕೋತಾ ಇದ್ದರು. ಆವಾಗಲೇ ನಾನು ಅನ್ಕೋತಾ ಇದ್ದೆ, ನನ್ನ ಹುಡುಗಿ ಬಂದು ಇಲ್ಲಿ ಹೀಗೆ ಹಾಡ್ತಾ ಇದ್ದರೆ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಇರಬೇಕು, ನೀನೇ ನಮ್ಮ ಮನೆಗೆ ನಡೆದು ಬಂದುಬಿಡಬೇಕು ನನ್ನ ಹಾಡು ಕೇಳಿ, ಹಾಗೆ ಮಾಡ್ತೀನಿ ನೋಡ್ತಾ ಇರ್ರಿ ಅಂತ ಹೇಳಿಬಿಟ್ಟು ವಟಾರದವರಿಗೆ ಹೇಳ್ತಾ ಇದ್ದೆ ನಾನು. ಹೀಗೆ ಹೇಳ್ತಾ ಭೀಷ್ಮ ಪ್ರತಿಜ್ಞೆಯನ್ನು ಮಾಡಿಯೇ ಬಿಟ್ಟಿದ್ದೆ ನಾನು. ಮಾಡಿದರೆ ತಪ್ಪೇನಿಲ್ಲ ಅಲ್ವಾ? ಕೇಳು, ನಿನ್ನನ್ನು ನೋಡುವ ಮೊದಲು ಅನೇಕ ಹುಡುಗಿಯರನ್ನು ನಾನು ನೋಡಿದ್ದೆ, ಅನೇಕ ಹುಡುಗಿಯರನ್ನು ನಾನು ನೋಡಿದ್ದೆ. ಕಾಲೇಜಿನಲ್ಲಿ, ಬಸ್ ಸ್ಟ್ಯಾಂಡಿನಲ್ಲಿ, ನಮ್ಮ ಬೀದಿಯಲ್ಲಿ, ಅಜ್ಜಿ ಮನೆಯ ಪಕ್ಕದ ಮನೆಯಲ್ಲಿ ಅವ್ರು ಯಾರೂ ನಿನ್ನಂತೆ ಕಾಣಲೇ ಇಲ್ಲ ನನಗೆ. ಅಫ್ಕೋರ್ಸ್ ನಿಂತರ ಯಾರೂ ನನಗೆ ಕಾಣಿಸ್ಲೇ ಇಲ್ಲ. ಅವರು ನನ್ನನ್ನೇ ನೋಡಿ ಹಾಡಿರಲೂ ಇಲ್ಲವಲ್ಲ. ನನಗೆ ಇಷ್ಟವಾಗಿದ್ದೇನು ನೀನ, ನಿನ್ನ ಹಾಡ ಯಾರಲ್ಲಿ ಕೇಳಲಿ? ಅಪ್ಪ ಅಮ್ಮ ಇಬ್ಬರೂ ಇಲ್ಲ ನನಗೆ. ತಂಗಿ ಇದ್ದಿದ್ದರೆ ಎದೆಯ ದನಿಗೆ ಕಿವಿಯಾಗಿ ಕೇಳಿಸಿಕೊಳ್ಳುತ್ತಿದ್ದಾಳೇನೋ, ಅವಳೂ ಸಹ ಇಲ್ಲ. ಅಮ್ಮ ತೀರಿಕೊಳ್ಳುವಾಗ ಮಡಿಲಲ್ಲಿ ನಿದ್ರಿಸಿದ್ದವಳು ಹಾಗೇ ಚಿರನಿದ್ರೆಗೆ ಜಾರಿ ಹೋಗಿದ್ದಳಲ್ಲ, ಅದೊಂದೇ ಕಾರಣದಿಂದ ಈಗ ನೀನು ನನಗೆ ಎಲ್ಲವೂ ಅನಿಸಿಬಿಟ್ಟಿದೆ. ತಾಯಿ ತಂದೆ ಎಲ್ಲ ನೀನೇ, ತಾಯಿ ತಂದೆ ಎಲ್ಲ ನೀನೇ, ಯಾಕೆ ಬೇರೆ ನಂಟು, ಸಾಕು ಎಲ್ಲ ಸಿರಿಗಳ ಮೀರೋ ನಿನ್ನ ಪ್ರೀತಿ ಗಂಟು. ಹೀಗೆ ದಿನವೆಲ್ಲ ದುಡಿದು ದಣಿದು ಬಂದು ನಿನ್ನ ಮಡಿಲಲ್ಲಿ ನನ್ನ ಮುಖವನ್ನಿಟ್ಟರೆ ನೀನು ತಾಯಿ ಇದ್ದ ಹಾಗೇನೆ. ಪಕ್ಕದ ಮನೆಯ ಹುಡುಗಿಯ ಅವಳ ಹುಡುಗನ ಸಮೇತ ಸಿಕ್ಕಿ ಬಿದ್ದಿದ್ದನ್ನು ನಾನು ವಿವರಿಸುತ್ತಿದ್ದರೆ ನೀನು ತುಂಟ ನಗೆಯೊಡನೆ ನನ್ನ ತಂಗಿಯಂತೆ ಅನಿಸುತ್ತಿದ್ದೆ. ಸಿಗರೇಟಿನ ಚಟ ಬಿಡಿಸಲು ತುಟಿಗೆ ಬೇರೊಂದು ಹಾಬಿ ಕಲಿಸಲು ನೋಡುವಾಗ ಮಾತ್ರ ನೀನು ಪೂರ್ತಿ ನನ್ನ ಹುಡುಗಿಯಂತೆ ಅನ್ನಿಸ್ತಾ ಇದ್ದೆ. ಗೊತ್ತಾಯ್ತೇನೆ ಸಿಂಗಾರಿ?
ಹೀಗೆ ನೀನು ಹಾಡಾಗಿ ನನ್ನೆದೆ ತುಂಬಿ ಇವತ್ತಿಗೆ ವರ್ಷ ಆಯಿತು. ನಾಳೆಯ ಊರ ಹಬ್ಬಕ್ಕೆ ಬಂದೇ ಬರ್ತೀನಿ. ಪ್ಲೀಸ್ ಮೊದಲ ಸಾಲಲ್ಲಿ ಕುಳಿತು ನನಗೆ ಹಾಡಲ್ಲಿ ದಯವಿಟ್ಟು ಉತ್ತರಿಸು ಸಾಕು. ನಾನು ನಿನಗೋಸ್ಕರ ಕಾಯ್ತಾ ಇರ್ತೀನಿ. ಪೂರ್ತಿ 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 ನಿನ್ನವನು ಸುಂದರ. ಫ್ರೆಂಡ್ಸ್, ಧನ್ಯವಾದಗಳು. ನಾಳೆ ಇನ್ನೊಂದು ಈ ರೀತಿಯಾದ ಪುಟ್ಟ ಪ್ರೇಮಕಥೆಯೊಂದಿಗೆ ಭೇಟಿಯಾಗೋಣ. ಹೇಗನ್ನಿಸ್ತು friends? Thank you so much.